ಆತ್ಮೀಯರೇ, ನಾನು doddabasappa b. ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ರಾಸಾಯನಿಕ ವಿಭಜನೆಯ ಬಗ್ಗೆ ಒಂದು ಪ್ರಯೋಗವನ್ನ ಮಾಡೋಣ. ಈ ಪ್ರಯೋಗವನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳೆಂದರೆ ಸೀಸದ ನೈಟ್ರೇಟ್, ಇದಕ್ಕೆ ಲೆಡ್ ನೈಟ್ರೇಟ್ ಅಂತಲೂ ಕರಿತೀವಿ, ಪ್ರಣಾಳ, ಪ್ರಣಾಳದ ಹಿಡಿಕೆ ಅಥವಾ ಟೆಸ್ಟ್ ಟ್ಯೂಬ್ ಹೋಲ್ಡರ್, ಚಮಚ, ನೀಲಿ ಲಿಟ್ಮಸ್ ಪೇಪರ್, ನೀರು, ಬರ್ನರ್ ಅಥವಾ ಯಾವುದಾದ್ರೂ ಶಾಖದ ಮೂಲ, ಕ್ಯಾಂಡಲ್ ಆದರೂ ಆಗ್ಬೋದು ಅಥವಾ ಸ್ಪಿರಿಟ್ ದೀಪ ಆದರೂ ಆಗ್ಬೋದು, ಆಮೇಲೆ ಒಂದು ಲೈಟರ್. ಈಗ ಈ ಪ್ರಯೋಗವನ್ನು ಮಾಡುವ ವಿಧಾನವನ್ನ ನೋಡೋಣ. ಈಗ ಈ ಪ್ರಣಾಳದಲ್ಲಿ ಸೀಸದ ನೈಟ್ರೇಟ್ ಅನ್ನ ತೆಗೆದುಕೊಳ್ತೇನೆ. ಹರಳುಗಳ ರೂಪದಲ್ಲಿ ಇರ್ತದ, ಬಿಳಿಯ ಬಣ್ಣದಲ್ಲಿ ಇರ್ತದೆ ಇದು. ಸ್ವಲ್ಪ ಸೀಸದ ನೈಟ್ರೇಟ್ ಅನ್ನ ನಾನೀಗ ಪ್ರಣಾಳದಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಓಕೆ, ಪ್ರಣಾಳದಲ್ಲಿ ನಾನೀಗ ಸೀಸದ ನೈಟ್ರೇಟ್ ಅನ್ನ ತೆಗೆದುಕೊಂಡಿದ್ದೇನೆ. ಇದನ್ನ ಕಾಯಿಸ್ತೇನೆ. ಕಾಯಿಸಿದಾಗ ಕಂದು ಬಣ್ಣದ ನೈಟ್ರೋಜನ್ ಡೈಆಕ್ಸೈಡ್ ಹಾಗೂ ಆಕ್ಸಿಜನ್ ಅನಿಲಗಳು ಬಿಡುಗಡೆ ಆಗ್ತವ ಮತ್ತು ಸೀಸದ ಆಕ್ಸೈಡ್ ಘನ ರೂಪದಲ್ಲಿ ಪ್ರಣಾಳದಲ್ಲಿ ಉಳಿತದ. ನೋಡಿ ಸ್ನೇಹಿತರೆ, ಸೀಸದ ನೈಟ್ರೇಟ್ ಅನ್ನ ನಾನೀಗ ಕಾಯಿಸ್ಲಿಕ್ಕತ್ತೀನಿ. ಆ ಸೀಸದ ನೈಟ್ರೇಟ್ ವಿಭಜನೆ ಹೊಂದಿ ಸೀಸದ ಆಕ್ಸೈಡ್, ಕಂದು ಬಣ್ಣದ ನೈಟ್ರೋಜನ್ ಡೈಆಕ್ಸೈಡ್ ಹಾಗೂ ಆಕ್ಸಿಜನ್ ಅನಿಲ ಬಿಡುಗಡೆ ಆಗ್ತದ. ನೋಡಿ ಸ್ನೇಹಿತರೆ, ಸೀಸದ ನೈಟ್ರೇಟ್ ವಿಭಜನೆ ಹೊಂದುವುದನ್ನ ಅದರ ಒಂದು ಚಟ್ ಚಟ್ ಶಬ್ದದ ಮೂಲಕ ತಾವು ಗಮನಿಸಬಹುದು. ಪ್ರಣಾಳದಲ್ಲಿ ಕಂದು ಬಣ್ಣದ ಧೂಮ ಬಿಡುಗಡೆ ಆಗ್ತಾ ಇರುವುದನ್ನು ತಾವು ಗಮನಿಸಬಹುದು. ಅದು ನೈಟ್ರೋಜನ್ ಡೈಆಕ್ಸೈಡ್. ಈಗ ಈ ನೈಟ್ರೋಜನ್ ಡೈಆಕ್ಸೈಡ್ ಇದೊಂದು ಆಮ್ಲೀಯ ಆಕ್ಸೈಡ್ ಆಗಿರ್ತದೆ. ನಾನು ಇಲ್ಲಿ ನೀಲಿ ಲಿಟ್ಮಸ್ ಅನ್ನ ಒದ್ದೆ ಮಾಡಿಕೊಂಡು ನೀರಿನಲ್ಲಿ ಅದ್ದಿ ಈ ನೈಟ್ರೋಜನ್ ಡೈಆಕ್ಸೈಡಿನ ಧೂಮದಲ್ಲಿ ಹಿಡಿತೀನಿ. ನೋಡಿ ಸ್ನೇಹಿತರೆ, ಓಕೆ, ನೀಲಿ ಲಿಟ್ಮಸ್ ಕೆಂಪು ಬಣ್ಣದಲ್ಲಿ ಬದಲಾವಣೆ ಹೊಂದಿರುವುದನ್ನು ಗಮನಿಸಿ. ಅಂದರೆ ನೈಟ್ರೋಜನ್ ಡೈಆಕ್ಸೈಡ್ ಆಮ್ಲೀಯ ಸ್ವಭಾವವನ್ನ ಹೊಂದಿರ್ತದ. ಓಕೆ ಸ್ನೇಹಿತರೆ, ಈಗ ಈ ಪ್ರಣಾಳದಲ್ಲಿ ಸೀಸದ ನೈಟ್ರೇಟ್ ವಿಭಜನೆ ಹೊಂದಿ ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಇವುಗಳ ಜೊತೆಗೆ ಆಕ್ಸಿಜನ್ ಸಹಿತ ಬಿಡುಗಡೆ ಆಗಿರ್ತದೆ. ನಾನೀಗ ಒಂದು ಉರಿಯುವ ಊದಿನ ಕಡ್ಡಿಯನ್ನ ಈ ಪ್ರಣಾಳದಲ್ಲಿ ಸೇರಿಸ್ತೇನೆ. ಅದು ಹೇಗೆ ಪ್ರಕಾಶಮಾನವಾಗಿ ಬೆಳಗುತ್ತದೆ ಎಂಬುದನ್ನು ನೋಡಿ. ಓಕೆ ಸ್ನೇಹಿತರೆ, ಈಗ ಈ ಪ್ರಯೋಗದಲ್ಲಿ ನಡೆದ ರಾಸಾಯನಿಕ ಕ್ರಿಯೆಯ ಸಮೀಕರಣವನ್ನ ನೋಡೋಣ. ಸೀಸದ ನೈಟ್ರೇಟ್ ಅನ್ನ ತೆಗೆದುಕೊಳ್ಳಲಾಗಿತ್ತು. ಸೀಸದ ನೈಟ್ರೇಟಿನ ಅಣುಸೂತ್ರ PbNO3 2, PbNO3 2, PbNO3 twice ಅಂತಲೂ ಕರಿತೀವಿ. ಈ ಸೀಸದ ನೈಟ್ರೇಟ್ ಅನ್ನು ತೆಗೆದುಕೊಂಡು ಇದನ್ನ ನಾವು ಕಾಯಿಸಿದ್ವಿ. ಇದಕ್ಕೆ ನಾವು ಉಷ್ಣವನ್ನ ಕೊಟ್ಟಿವಿ. ಉಷ್ಣವನ್ನ ಕೊಟ್ಟಾಗ ಸೀಸದ ನೈಟ್ರೇಟ್ ವಿಭಜನೆ ಹೊಂದಿ ಸೀಸದ ಆಕ್ಸೈಡ್ ಆಯಿತು, PbO. ಸೀಸದ ಆಕ್ಸೈಡಿನ ಅಣುಸೂತ್ರ PbO. ಇದರ ಜೊತೆಗೆ ನೈಟ್ರೋಜನ್ ಡೈಆಕ್ಸೈಡ್ ಬಿಡುಗಡೆ ಆಯಿತು, NO2, nitrogen dioxide, ಹಾಗೂ ಆಕ್ಸಿಜನ್ ಅನಿಲ ಬಿಡುಗಡೆ ಆಯಿತು, O2. ಈ ಸಮೀಕರಣವನ್ನ ಸರಿದೂಗಿಸಿದಾಗ 2PbNO3 2 is equal to 2PbO plus 4NO2 plus O2. Okay, ಸೀಸದ ನೈಟ್ರೇಟ್ ಅನ್ನ ಕಾಯಿಸಿದಾಗ ಅದು ವಿಭಜನೆ ಹೊಂದಿ ಸೀಸದ ಆಕ್ಸೈಡ್, ನೈಟ್ರೋಜನ್ ಡೈಆಕ್ಸೈಡ್ ಹಾಗೂ ಆಕ್ಸಿಜನ್ ಅನಿಲ ಬಿಡುಗಡೆ ಆಗುತ್ತದೆ. ಈ ಕ್ರಿಯೆಯನ್ನೇ ನಾವು ರಾಸಾಯನಿಕ ವಿಭಜನೆ ಕ್ರಿಯೆ ಎಂದು ಕರೆಯುತ್ತೇವೆ. ರಾಸಾಯನಿಕ ವಿಭಜನೆ ಕ್ರಿಯೆ ಎಂದರೆ ಒಂದು ಸಂಯುಕ್ತವು ಅಥವಾ ಒಂದು ಪ್ರತಿವರ್ತಕವು ಎರಡು ಅಥವಾ ಹೆಚ್ಚು ಸರಳ ಉತ್ಪನ್ನಗಳಾಗಿ ವಿಭಜನೆ ಹೊಂದುವ ಕ್ರಿಯೆಗೆ ರಾಸಾಯನಿಕ ವಿಭಜನೆ ಎಂದು ಕರೆಯುತ್ತಾರೆ. ಒಂದು ಪ್ರತಿವರ್ತಕವು ಅಥವಾ ಸಂಯುಕ್ತ ವಸ್ತುವು ಎರಡು ಇಲ್ಲವೇ ಎರಡಕ್ಕಿಂತ ಹೆಚ್ಚು ಸರಳ ಉತ್ಪನ್ನಗಳಾಗಿ ವಿಭಜನೆ ಹೊಂದುವ ಕ್ರಿಯೆಯನ್ನು ರಾಸಾಯನಿಕ ವಿಭಜನೆ ಎಂದು ಕರೆಯುತ್ತಾರೆ. ಓಕೆ ಸ್ನೇಹಿತರೆ, ಧನ್ಯವಾದಗಳು.